ಸಹ ಜಾತಿ ಪ್ರಮಾಣ ಪತ್ರವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಅಧಿಕಾರ ಅನ್ನೋದು ಗ್ರೇಡ್ ಟು ತಹಶೀಲ್ದಾರ್ ಅವರು ಅಪ್ಪನ ಮನೆ ಅಲ್ಲ. ಗ್ರೇಡ್ ಟು ತಹಶೀಲ್ದಾರ್ ಇರೋದು ಅವ್ರು ಯಾರಿಗೋ ಇದಕ್ಕಲ್ಲ. ಗ್ರೇಡ್ ಟು ತಹಶೀಲ್ದಾರ್ ಅವರು ಸಾರ್ವಜನಿಕ ಕೆಲಸಗಳನ್ನು ಮಾಡ್ಲಿಕ್ಕಾಗಿನೇ ಗ್ರೇಡ್ ಟು ತಹಶೀಲ್ದಾರ್ ಅಲ್ಲಿ ಇರೋದು. ಆದ್ರೆ ಗ್ರೇಡ್ ಟು ತಹಶೀಲ್ದಾರ್ ಅವರು ವಿನಾಕಾರಣ ತೊಂದರೆ ಕೊಡುವಂತ ಕೆಲಸವನ್ನ ಏನ್ ಮಾಡ್ತಾರೆ, ಅದನ್ನ ತಪ್ಪಿಸ್ಬೇಕು ಅಂತ ಹೇಳಲಿಕ್ಕೆ ಇವತ್ತು ನಾವಿಲ್ಲಿ ಬಂದಿದ್ದೀವಿ. ನಮಗೆ ಅನ್ಯಾಯ ಆಗ್ತಿದೆ. ಇವತ್ತು ಮುಂದುವರೆದಿರ್ತಕ್ಕಂಥ ಸಮುದಾಯಗಳು ಏನೇನೋ ಕೇಳ್ತಾ ಇದಾವೆ. ನಾವು ಏನ್ ಕೇಳ್ತೀವಿ ಸ್ವಾಮಿ, ನಮಗೊಂದು ಜಾತಿ ಪ್ರಮಾಣ ಪತ್ರ ಕೊಟ್ರೆ ನಮ್ಮ ಮಕ್ಕಳಿಗೆ ಶಾಲೆ ಕಳ್ಸ್ಲಿಕ್ಕೆ ಆಗ್ತದೆ, ಜಾತಿ ಪ್ರಮಾಣ ಪತ್ರ ಕೊಟ್ರೆ ಸ್ಕಾಲರ್ಶಿಪ್ ಸಿಗ್ತದೆ, ಜಾತಿ ಪ್ರಮಾಣ ಪತ್ರ ಕೊಟ್ರೆ ಅವರಿಗೆ ಎಲ್ಲಾದ್ರೂ ಹಾಸ್ಟೆಲ್ಗಳಲ್ಲಿ ಸೌಲಭ್ಯಗಳು ಸಿಗ್ತವೆ. ಕನಿಷ್ಠ ಮೂಲಭೂತ ಸೌಲಭ್ಯಗಳಿಗಾಗಿ ಇನ್ನೂ ಹೋರಾಟ ಮಾಡ್ತಿದ್ರು. ನಾವಿನ್ನೂ ಬೀದಿ ಮೇಲಿದ್ದೀವಿ, ಟೆಂಟ್ಗಳಲ್ಲಿದ್ದೀವಿ, ಎಲ್ಲೆಲ್ಲೋ ವಾಸ ಮಾಡ್ತಿದೀವಿ. ಕಳೆದ ಎಪ್ಪತ್ತೈದು ವರ್ಷಗಳ ನಮ್ಗೆ ಹೀಗೆ ಎಲ್ಲ ಸರ್ಕಾರಗಳು ಹೀಗೆ ನಮ್ಮನ್ನು ಶೋಷಣೆ ಮಾಡ್ಕೊಂಡು ಬಂದೇವೆ, ನಮ್ಮ ಲೆಕ್ಕಕ್ಕೆ ತಗೊಂಡಿಲ್ಲ. ಅಲೆಮಾರಿಗಳು, ಆದಿವಾಸಿಗಳು, ಬುಡಕಟ್ಟುಗಳು ಜನರು ಅಂತಂದ್ರೆ ಈ ಸರ್ಕಾರಗಳಿಗೆ, ಅಧಿಕಾರಿಗಳಿಗೆ ಲೆಕ್ಕಕ್ಕೆ ಇಲ್ಲ, ಇವ್ರು ಮನುಷ್ಯರೇ ಅಲ್ಲ ಅನ್ನುವ ಲೆಕ್ಕಾಚಾರದಲ್ಲಿ ಇವತ್ತೇನು ಅಧಿಕಾರಿಗಳು ನಡ್ಕೊಳ್ತಾ ಇದ್ದಾರೆ. ನಿಮ್ಮ ನೀತಿಗಳನ್ನ ಬದಲಾಗಬೇಕಂತ ಇವತ್ತು ಹೇಳಲಿಕ್ಕೆ ನಾವು ಬಂದಿದ್ದೀವಿ. ಸರ್ಕಾರದ ಪ್ರತಿನಿಧಿಗಳು, ಅಧಿಕಾರಿಗಳು ತಮ್ಮ ನೀತಿಗಳನ್ನ ಬದಲಾಯಿಸ್ಕೊಳ್ಬೇಕು. ಇವತ್ತು ಕಟ್ಟ ಕಡೆ ಸಮುದಾಯಗಳು ಏನಿದಾವೆ ಆ ಸಮುದಾಯಗಳಿಗೆ ನ್ಯಾಯವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಕೇಳಲಿಕ್ಕೆ ಬಂದಿದ್ದೀವಿ. ನಿನ್ನೆನೆ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಬಂಧುಗಳು ಬಹಳಷ್ಟು ಸಹಕಾರ ಮಾಡಿದ್ದಾರೆ, ಎಲ್ಲ ಪತ್ರಿಕೆಗಳಲ್ಲಿ ಇವತ್ತು ಸುದ್ದಿ ಮಾಡಿದ್ದಾರೆ. ನಾನು ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ನಾನು ಈ ಸಂದರ್ಭ ಅಭಿನಂದನೆಗಳನ್ನು ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಅಲೆಮಾರಿ ಬುಡಕಟ್ಟುಗಳ ಪರವಾಗಿ ಅವ್ರು ನಿಂತಿದ್ದಾರೆ. ಅಲೆಮಾರಿ ಬುಡಕಟ್ಟುಗಳ ಸಲುವಾಗಿ ಇಲ್ಲಿ ತಾಸುಗಟ್ಟಲೆ ಕಾಯ್ದಿದ್ದಾರೆ. ದೊಡ್ಡ ದೊಡ್ಡ ಸಮುದಾಯಗಳೆಲ್ಲ, ಸಣ್ಣ ಸಣ್ಣ ಸಮುದಾಯಗಳು ಅವಕ್ಕೆ ಏನಾದ್ರು ನ್ಯಾಯ ಕೊಡಬೇಕನ್ನುವಂತ ಕಾಳಜಿ ಕಳಕಳಿಯಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಇದೆ. ಹಾಗಾಗಿ ನಾವಿವತ್ತು ಆ ಪತ್ರಿಕೆಗಳ ಮೂಲಕ ಎ ಸಿ ಅವರಿಗೆ ಗೊತ್ತಾಗಿದೆ, ಜಿಲ್ಲಾಧಿಕಾರಿಗಳಿಗೆ ಗೊತ್ತಾಗಿದೆ, ತಹಶೀಲ್ದಾರ್ರಿಗೆ ಗೊತ್ತಾಗಿದೆ. ಇವತ್ತೊಂದು ಪ್ರತಿಭಟನೆ ಮಾಡ್ತಾರೆ, ಪ್ರತಿಭಟನೆ ಇದೆ, ಅವ್ರ ನ್ಯಾಯ ಕೇಳಕ್ ಬರ್ತಾರೆ ಅಂತ ಮಾನ್ಯ ವಿಭಾಗೀಯ ಅಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್ ಗೊತ್ತಾಗಿದೆ. ಅವ್ರೇನೇ ಕೆಲಸಗಳಿರ್ಬೋದು, ಹೋಗಿರ್ಬೋದು. ಆದ್ರೆ ನಾವಿವತ್ತು ನಮಗೆ ಎಲ್ಲ ದಾಖಲಾತಿಗಳು ಸರಿ ಇದಾವೆ. ಡುಂಗ್ರಿ ಗರಾಸೆ ಬುಡಕಟ್ಟು ಅನ್ಲಿಕ್ಕೆ ಬೇಕಾದಷ್ಟು ದಾಖಲೆಗಳು ನಮ್ಮ ಹತ್ರ ಇದಾವೆ. ನಾವ್ ಯಾರು ಅಂತಾದ್ರೂ ತೀರ್ಮಾನ ಮಾಡ್ರಿ. ನಂಗೆ ಡುಂಗ್ರಿ ಗರಾಸೆ ಬುಡಕಟ್ಟನೋ, ಮುಕ್ರಿನೋ, ಸಿಳ್ಳೆಕ್ಯಾತನೋ, ಇನ್ನೊಂದು ಇನ್ನೊಂದು ಸಮುದಾಯ ಅಂತ ನಮ್ಮನ್ನ ಐಡೆಂಟಿಫೈ ಮಾಡ್ರಿ. ಬೇಕಾದಷ್ಟು ಕುಲಶಾಸ್ತ್ರ ಅಧ್ಯಯನಗಳಾಗಿರ್ತವೆ, ವರದಿಗಳನ್ನು ಓದ್ರಿ. ಬರೀ ಅಧಿಕಾರ ಕೆ ಎಸ್ ಪಾಸ್ ಆಗಿ I S pass ಆಗಿ ಬರೀ ಅಧಿಕಾರದಲ್ಲಿ ಇದ್ರೆ ಸಾಕಾಗೋದಿಲ್ಲ. ಸಮುದಾಯಗಳ ನಡುವೆ ಕೆಲಸ ಮಾಡ್ಬೇಕಾಗಿರೋ ನೀವು, ಸಮುದಾಯಗಳ ನಡುವೆ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಸಮುದಾಯಗಳ ಕುರಿತು ಇಲ್ಲಿವರೆಗೆ ಯಾವ್ಯಾವ ಸಂಶೋಧನಾ ಸಂಸ್ಥೆಗಳ ಅಧ್ಯಯನಗಳಾಗಿದ್ದಾವೆ, ಯಾವ್ಯಾವ ಕುಲಶಾಸ್ತ್ರೀಯ ಅಧ್ಯಯನಗಳಾಗಿದ್ದಾವೆ, ಯಾವ ಸಮುದಾಯದ ರೀತಿ ನೀತಿಗಳೇನಿದಾವೆ, ಯಾವ ಸಮುದಾಯದ ಭಾಷೆಗಳೇನಿದಾವೆ, ಯಾವ ಸಮುದಾಯದ ಸಂಸ್ಕೃತಿ ಏನಿದೆ ಅನ್ನೋದು ನೀವು ಅಧ್ಯಯನ ಮಾಡಬೇಕು.
ಅಂದಾಗ ಮಾತ್ರವೇ ನಿಮಗೆ ಈ ಸಮುದಾಯಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ನೀವು ಜನರ ಮಧ್ಯೆ ಎದ್ದುಕೊಂಡು ಕೆಲಸ ಮಾಡ್ಬೇಕು, ಜನರ ಕೆಲಸ ಮಾಡ್ಬೇಕು. ನಮ್ಮ ದೇಶದ ಜನ ಅಂದ್ರೆ ಜಾತಿಯಿಂದನೇ ಜನನ ಗುರುತಿಸ್ತಾರೆ, ಜಾತಿ ಇಲ್ಲ ಜನ ಗುರುತಿಸ್ಕೊಳ್ಳಕ್ ಆಗೋದಿಲ್ಲ. ಸೌಲಭ್ಯಗಳು ಯಾವುದೇ ಸೌಲಭ್ಯಗಳು ತಗೊಳ್ಬೇಕಂದ್ರೆ ಜಾತಿ ಪ್ರಮಾಣ ಪತ್ರ ಬೇಕಾಗ್ತದೆ. ಜಾತಿ ಅನ್ನೋದು ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟದಲ್ಲ. ಜಾತಿ ಅನ್ನೋದು ಇದೆಯಲ್ಲ, ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟದಲ್ಲ. ನನ್ನ ಒಂದು ಜಾತಿ ಅನ್ನೋದಾಗಿದ್ರೆ ನನ್ನ ಅಣ್ಣ ತಮ್ಮಂದಿರು ಇರ್ತಾರೆ, ನನ್ನ ಮದುವೆ ಮಾಡ್ಕೊಂಡಿರ್ತಾರೆ, ನನ್ನ ಬಂಧು ಬಳಗ ಇರ್ತದೆ, ರಕ್ತ ಸಂಬಂಧಿಗಳಿರ್ತವೆ, ಬೆಡಗಿರ್ತವೆ, ಅವೆಲ್ಲವನ್ನ ನೋಡ್ಬೇಕು ನೀವು. ಒಬ್ಬ ವ್ಯಕ್ತಿಯ ಜಾತಿ ಪ್ರಮಾಣ ಪತ್ರ ಟಿ ಸಿ ಒಳಗೆ ಏನೋ ಬರ್ಸಿದಾರ ಅಂತೇಳಿ ಟಿ ಸಿ ನೋಡಿ ನೀವು ಜಾತಿ ಪ್ರಮಾಣ ಪತ್ರ ಕೊಡ್ಲಿಕ್ಕೆ ಆಗಲ್ಲ. ಟಿ ಸಿ ಒಳಗೆ ಒಬ್ಬ ಬ್ರಾಹ್ಮಣ ದಲಿತ ಅಂತ ಬರ್ಸಿರ್ತಾನೆ, ಒಬ್ಬ ದಲಿತ ಇನ್ನೊಂದು ಯಾವ್ದೋ ಜಾತಿ ಬರ್ಸಿರ್ತಾನೆ, ಅದು ನೋಡಿ ಕೊಡ್ಲಿಕ್ಕೆ ಆಗಲ್ಲ. ಜಾತಿ ಅನ್ನೋದು ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟದ್ದಲ್ಲ. ಜಾತಿ ಅನ್ನೋದು ಒಂದು ಸಮೂಹ, ಒಂದು ಸಮುದಾಯ. ಅವ್ರ ಜೊತೆಗೆ ರಕ್ತ ಸಂಬಂಧಿಗಳಿರ್ತಾರೆ, ಅವ್ರ ಅಣ್ಣತಮ್ಮರು ಇರ್ತಾರೆ, ಬಂಧು ಇರ್ತಾರೆ, ಬಳಗ ಇರ್ತಾರೆ, ಅವರೆಲ್ಲರನ್ನ ನೀವು ಪರಿಶೀಲನೆ ಮಾಡ್ಬೇಕಾಗ್ತದೆ. ಜಾತಿ ಪ್ರಮಾಣ ಪತ್ರ ನೀಡುವಾಗ ನಿಯಮಗಳಾಗಿದೆ ಸರ್ಕಾರದಲ್ಲಿ, ಸ್ಥಾನಿಕ ಚೌಕಾಶಿಗಳನ್ನು ಮಾಡಿಕೊಡ್ಬೇಕು ಅಂತ ಅದು ಯಾವುದು ಕೂಡ ಇವತ್ತು ಸರ್ಕಾರದ ಇವತ್ತೇನು ಅಧಿಕಾರಿಗಳು ಮಾಡ್ತಾ ಇಲ್ಲ. ಹಾಗಾಗಿ ನಾವು ಒಂದು ವಿನಂತಿಯನ್ನು ಮಾಡ್ತೀವಿ, ಮಾನ್ಯ ಸಹಾಯಕ ಆಯುಕ್ತರು ಇಲ್ಲಿ ಬರ್ಬೇಕು, ಬಂದು ಗ್ರೇಡ್ ಟು ತಹಶೀಲ್ದಾರ್ ಇಲ್ಲಿ ಕರೆಸ್ಬೇಕು. ಜಾತಿ ಪ್ರಮಾಣ ಪತ್ರವನ್ನ ಕೊಡ್ಲಿಕ್ಕೆ ಇವತ್ತೇ ತೀರ್ಮಾನ ಆಗ್ಬೇಕು. ಅಲ್ಲಿವರೆಗೆ ನಾವು ಈ ಜಾಗ ಬಿಟ್ಟು ಕದಲೋದಿಲ್ಲ. ಯಾಕಂದ್ರೆ ಹಸಿವಿನಿಂದ ಸತ್ತಿರೋರು ನಾವು, ಹಸಿವಿನಿಂದ ಬಳಲುತ್ತಿರೋರು ನಾವು. ಸಾವಿರಾರು ವರ್ಷಗಳ ಕಾಲ ನಮ್ಗೆ ಶಿಕ್ಷಣನೇ ಇಲ್ಲ. ಇವತ್ತೇನೋ ಶಿಕ್ಷಣ ಪಡ್ಕೊಳ್ಳಿಕ್ಕೆ ಒಂದಿಷ್ಟು ಮುಂದೆ ಬರ್ತಾ ಇದೀವಿ. ಇರ್ಲಿ ನೋಡೋಣ, ಎಷ್ಟು ದಿನ ನಮ್ಮನ್ನ ಇಲ್ಲಿ ಕೂಡಿಸ್ತಾರೆ, ಕೂಡ್ತೀವಿ ನಾವು, ಕೂಡ್ಲಿಕ್ಕೆ ರೆಡಿ ಇದೀವಿ. ಇಲ್ಲೇ ಅಡಿಗೆ ಮಾಡ್ಕೊಳ್ತೀವಿ, ಇಲ್ಲೇ ತಿಂತೀವಿ, ಇಲ್ಲೇ ಇರ್ತೀವಿ. ಹಾಗಾಗಿ ಮಾನ್ಯ ಸಹಾಯಕ ಆಯುಕ್ತರು ಇಲ್ಲಿ ಬರಬೇಕು, ಬಂದು ನಮ್ಮ ಸಮಸ್ಯೆಗಳನ್ನ ಜಾಗದಲ್ಲಿ ಪರಿಹಾರ ಮಾಡಬೇಕು. ಪರಿಹಾರ ಮಾಡುವವರೆಗೆ ನಾವು ಈ ಜಾಗ ಬಿಟ್ಟು ಕದಲೋದಿಲ್ಲ. ಅದು ಎ ಸಿ ಅವರು ಬರಲಿ, ಡಿ ಸಿ ಅವರಾದ್ರೂ ಬರಲಿ, ಬರಬೇಕು. ಜನರ ಸಮಸ್ಯೆಗಳೆಲ್ಲದವ್ರು ಕೇಳಬೇಕು. ಅವರು ಅಧಿಕಾರ ಇರೋದೇ ಅದಕ್ಕೆ, ಜನರ ಸಮಸ್ಯೆಗಳ ಕೇಳಕ್ಕೇನೆ ಅಧಿಕಾರ ಇರೋದು. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ತಾಳ್ಮೆಯನ್ನ ಕಳ್ಕೊಳ್ಬೇಡ್ರಿ, ತಾಳ್ಮೆಯಿಂದ ಇರ್ರಿ. ಬಿಸಿಲಿದೆ, ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಬಂದಿದ್ದೀರಿ, ಒಂದ್ ವರ್ಷ ಎರಡು ವರ್ಷದ ಮಕ್ಕಳು ಬಂದವಿಲ್ಲೆಲ್ಲ. ಆ ಮಕ್ಕಳು ಇವತ್ತು ನಾಚಿಕೆ ಬರ್ಬೇಕು ಸರ್ಕಾರಗಳಿಗೆ. ನಮ್ಮ ನಮ್ಮ ಶಿರಸಿಯ ಮಾನ್ಯ ಶಾಸಕರ ಸಭಾಪತಿಗಳಿದ್ದಾರೆ, ಮಾನ್ಯ ಶಿರಸಿಯ ಶಾಸಕರ ಸಭಾಪತಿಗಳಿದ್ದಾರೆ. ಅವ್ರ ಆಫೀಸ್ ಇರುವಂತ ಏರಿಯಾದಲ್ಲೇ ಈ ಸಮುದಾಯ ವಾಸ ಮಾಡ್ತಾರೆ. ಐವತ್ತು ವರ್ಷಗಳಿಂದ ಈ ಸಮುದಾಯ ವಾಸ ಮಾಡ್ತೇವೆ, ಅವ್ರಿಗೊಂದು ಹಕ್ಕು ಪತ್ರಗಳು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ನಾವುಗೆ ಯಾರಿಗೂ ಆರೋಪ ಮಾಡ್ಬೇಕು ಮಾಡ್ಲಿಕ್ಕೆ ನಾವಿಲ್ಲಿ ಬಂದಿಲ್ಲ. ನಮ್ಮ ಹಕ್ಕುಗಳನ್ನ ನಾವು ಕೇಳಲಿಕ್ಕೆ, ನಮಗೆ ಸಿಗ್ತಕ್ಕಂಥ ನ್ಯಾಯವನ್ನು ಪಡ್ಕೊಳ್ಳಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ನಮ್ಮ ಅಲೆಮಾರಿ ಬುಡಕಟ್ಟುಗಳ ಜನ ಅತ್ಯಂತ ಶಾಂತ ಸ್ವಭಾವದಿಂದ ಇವತ್ತು ಇರ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವಿಲ್ಲಿಂದ ಹೋಗೋದಿಲ್ಲ. ಮಾನ್ಯ ಸಹಾಯಕ ಆಯುಕ್ತರು ಇಲ್ಲಿ ಬರಬೇಕು. ಅವ್ರು ಎಷ್ಟೊತ್ತಿಗೆ ಬರ್ತಾರಂತ ಮಾನ್ಯ ಪೊಲೀಸ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವ್ರು ಬರೋವರೆಗೆ ನಾವು ಇಲ್ಲಿ ಇರ್ತೀವಿ ಅನ್ನುವಂಥ ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ. ದಯವಿಟ್ಟು ತಾವೆಲ್ಲರೂ ಅತ್ಯಂತ ಶಾಂತಿಯಿಂದ ಕಾಪಾಡಬೇಕು, ಕುಳಿತುಕೊಳ್ಬೇಕನ್ನಂತ ವಿನಂತಿಯನ್ನು ಮಾಡ್ತೀವಿ. ಅಲೆಮಾರಿಗಳ ಹೋರಾಟಕ್ಕೆ ಜಯವಾಗಲಿ! ಅಲೆಮಾರಿಗಳ ಹೋರಾಟಕ್ಕೆ ಜಯವಾಗಲಿ!